ವೀಕ್ಷಕರೇ, ರಾಜಕಾರಣಿಗಳು ಅಂದರೆ ಅಸಹ್ಯ ಪಡುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನಮ್ಮನ್ನಾಳುವ ನಾಯಕರು ನಮ್ಮ ಯುವಜನತೆಗೆ ಮಾದರಿಯಾಗಬೇಕು. ಆದರೆ ಮಾದರಿ ಅನ್ನೋದು ಮಾಯವಾಗಿ ಪೊಳ್ಳು ಭರವಸೆಯ ನಾಯಕರೇ ಹೆಚ್ಚಾಗಿರುವ ಪ್ರಸ್ತುತ ಸಮಾಜದಲ್ಲಿ ಸಾಕಷ್ಟು ವರ್ಷಗಳಿಂದ ರಾಜಕಾರಣದಲ್ಲಿದ್ದುಕೊಂಡು ಅನೇಕ ಸ್ಥಾನಮಾನಗಳನ್ನು ಗಳಿಸಿಕೊಂಡಿದ್ರೂ ತನ್ನ ವ್ಯಕ್ತಿತ್ವಕ್ಕೆ ಯಾವುದೇ ಕಳಂಕ ಅಂಟಿಸಿಕೊಳ್ಳದೆ ಅನೇಕರಿಗೆ ಮಾದರಿಯಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜನ್ಮದಿನವಿಂದು. ಬರೋಬ್ಬರಿ ಎಪ್ಪತ್ತೆರಡು ವಸಂತ ಪೂರೈಸಿ ಎಪ್ಪತ್ಮೂರನೇ ವಸಂತಕ್ಕೆ ಕಾಲಿಟ್ಟ ಅವರ ಸಂತೋಷ ನೂರ್ಮಡಿಗೊಳ್ಳುವಂಥ ವಾತಾವರಣ ಅವರ ಹೆಗ್ಗೆರೆ ನಿವಾಸದ ಬಳಿ ಕಂಡುಬಂತು. ಹಾಗಾದರೆ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಸಂಭ್ರಮ ಹೇಗಿತ್ತು ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೇನೆ, ನೋಡೋಣ ಬನ್ನಿ. ಗೃಹ ಸಚಿವರು ಅಂದಮೇಲೆ ಕೇಳಬೇಕಾ, ಪೊಲೀಸ್ ಅಧಿಕಾರಿಗಳ ದಂಡು ಮನೆ ಬಳಿ ನೆರೆದಿತ್ತು. ಅದರಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರೋದ್ರಿಂದ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ಪಂಚಾಯತ್ ಸಿಇಒ, ನಗರಸಭೆ ಕಮಿಷನರ್, ಹೀಗೆ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳ ದಂಡು ಶುಭ ಕೋರಲು ಆಗಮಿಸಿದ್ದು ಕೂಡ ಕಂಡುಬಂತು. ಇನ್ನು ಅಭಿಮಾನಿಗಳ ದಂಡು, ರಾಜಕೀಯ ನಾಯಕರು ದೊಡ್ಡ ದೊಡ್ಡ ಗಾತ್ರದ ಕೇಕ್, ಹೂವಿನ ಹಾರ, ಬೊಕ್ಕೆ ಕೊಟ್ಟು ವಿಶ್ ಮಾಡುತ್ತಿದ್ದು ಕೂಡ ಕಂಡುಬಂತು.
ನಿಮ್ದ ಅಧ್ಯಕ್ಷರೇ? ನಿಮ್ದ? ಕಾರ್ಯಕ್ರಮದ ವೇದಿಕೆ ಮೇಲೆ ಪಿಸ್ತಾ ಗ್ರೀನ್ ಕಲರ್ ಶೆರ್ವಾನಿ ಹಾಕಿದ್ದ ಸಚಿವರು ಬಹಳ ಉಲ್ಲಾಸದಿಂದಲೇ ತಮಗೆ ಶುಭ ಕೋರಲು ಬಂದಿದ್ದವರನ್ನ ಮಾತನಾಡಿಸಿ ಕಳುಹಿಸುತ್ತಿದ್ರು.
ಜಾಗ ಬಿಡಿ, ಜಾಗ ಬಿಡಿ ಸ್ವಲ್ಪ ಅಲ್ಲಿ. ಅಣ್ಣ ಜಾಗ ಬಿಡಿ ಸರ್, ಸರ್ ಜಾಗ ಬಿಡಿ ಸರ್. ಅಣ್ಣ ಅಣ್ಣ ಸ್ವಲ್ಪ ಇರು.
ಹಾ ಹೇಳಣ್ಣ ಹೇಳಣ್ಣ.
ಅಣ್ಣ ಇಲ್ಲಿ ನೋಡಿ.
ಗೌತಮಣ್ಣ ಒಂದು ಕಾಣ್ತಾ ಇಲ್ಲ.
ಚೂರು ಹಿಂದೆ ಜಯಣ್ಣರ ಕೈ ಕೈ ಸ್ವಲ್ಪ ಹಿಂದೆ ಸರ್. ಚಂದ್ರ ಸರ್. ಕೈ ಹಿಡಿದು ಕೈ ಹಿಡಿದು. ಏ ಚಂದ್ರ ಸರ್ ಬನ್ನಿ ಸರ್ ಮುಂದೆ. ಚಂದ್ರ ಸರ್.
ಇನ್ನು ಚಿಕ್ಕನಾಯಕನಹಳ್ಳಿ ಮೂಲದ ಕಲಾವಿದನೊಬ್ಬ ಪರಮೇಶ್ವರ್ ಬದುಕಿನ ಸಂಪೂರ್ಣ ಚಿತ್ರಣವನ್ನು ಸ್ಯಾಂಡ್ ಆರ್ಟ್ ಮೂಲಕ ಪ್ರಸ್ತುತಪಡಿಸಿದ್ದು ಕೂಡ ಆಕರ್ಷಕವೆನಿಸಿತು.
ತಮ್ಮ ಪ್ರಾಥಮಿಕ ವ್ಯಾಸಂಗವನ್ನು ವ್ಯಾಸಂಗ ಮಾಡಿ ತುಮಕೂರಿನ ಸರ್ಕಾರದಿಂದ ಭಾರತಕ್ಕೆ ಬಂದ ವೇಳೆಯಲ್ಲಿ ತಂದೆಯವರ ಮತ್ತು ಗುರುಗಳ ಮಾತಿಗೆ ಶಿರಬಾಗಿ ತವರು ನೆಲದಲ್ಲಿಯೇ ಉಳಿದರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸಂಸ್ಕಾರವಂತೆ, ವ್ಯವಹಾರ ಕುಶಲೆ, ನೀತಿ ನಿಪುಣೆ, ಹೃದಯವಂತೆ ಕನ್ನಿಕಾ ಪರಮೇಶ್ವರಿರವರೊಂದಿಗೆ ಸಪ್ತಪದಿ ತುಳಿದು ಸಾಂಸಾರಿಕ ಜವಾಬ್ದಾರಿಯೊಂದಿಗೆ ಜೀವನದ ಹಾದಿಯಲ್ಲಿ ಮುನ್ನಡೆದವರು. ಮಾನ್ಯರು ಮಧುಗಿರಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿ ಮೀಸಲು ಕ್ಷೇತ್ರದ ಬದಲಾವಣೆ ಪರಿಣಾಮ ಮಧುಗಿರಿಯಿಂದ ಕೊರಟಗೆರೆ ಕ್ಷೇತ್ರಕ್ಕೆ ಆಗಮಿಸಿ ಎರಡು ಸಾವಿರದ ಎಂಟು ಒಂಬತ್ತರ ಚುನಾವಣೆಯಲ್ಲಿ ಸ್ಪರ್ಧಿಸಿ ವಿಜಯದ ನಗೆ ಬೀರಿದರು. ಎರಡು ಸಾವಿರದ ಹತ್ತರಲ್ಲಿ ಮಾನ್ಯರ ದಾಖಲೆಯ ಎಂಟು ವರ್ಷಗಳ ಕಾಲ ಕೆಪಿಸಿಸಿ ಸಾರಥ್ಯದ ಪಟ್ಟಾಭಿಷೇಕ. ನಂತರ ಶ್ರೀಯುತರು ರಾಜ್ಯಾದ್ಯಂತ ಸಂತೆ ತರುವಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿರುತ್ತಾರೆ. ಎರಡು ಸಾವಿರದ ಹದಿನೈದರಲ್ಲಿ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಗೃಹ ಸಚಿವರಾಗಿ ಆಯ್ಕೆಗೊಳ್ಳುತ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿ ಸಮ್ಮಿಶ್ರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ, ಗೃಹ ಸಚಿವರಾಗಿ, ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ಸಚಿವರಾಗಿಯೂ ಹಾಗೂ ಬಿಬಿಎಂಪಿ, ಬಿಡಿಎ, ಬಿಎಂಆರ್ಡಿಎ ಅಧ್ಯಕ್ಷರಾಗಿಯೂ ಸಹ ಕಾರ್ಯನಿರ್ವಹಿಸಿರುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಮರು ಆಯ್ಕೆಯಾಗಿ ಹಾಲಿ Karnataka ರಾಜ್ಯ ಸರ್ಕಾರದಲ್ಲಿ ಮಾನ್ಯ ಗೃಹ ಸಚಿವರಾಗಿ ಮತ್ತು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿಯೂ ಇನ್ನೂರು ಹಾಗೂ ನಾನೂರು ಮೀಟರ್ ಓಟದಲ್ಲಿ ಉತ್ತಮ ಸಾಧನೆ ಮಾಡಿರುತ್ತಾರೆ. ಬೆಂಗಳೂರಿನ ಕೃಷಿ ಕಾಲೇಜಿನ ಪರವಾಗಿ ಕಂಠೀರವ ಕ್ರೀಡಾಂಗಣದಲ್ಲಿ ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಭಾಗವಹಿಸಲು ಸಾಧ್ಯವಾಗಿರುವುದಿಲ್ಲ. ಮಾನ್ಯರು ಉತ್ತಮ ಖೋಖೋ ಮತ್ತು ಕಬಡ್ಡಿ ಕ್ರೀಡಾಪಟುವಾಗಿ ಕ್ರೀಡೆಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುತ್ತಾರೆ. ಮಾನ್ಯರು Karnataka ರಾಜ್ಯ ಕೀರ್ತಿಯ ಶಿಖರ, ಭರವಸೆಯ ಧ್ವನಿ, ಉದಾತ್ತ ವ್ಯಕ್ತಿ, ವಿರಳ ಸಜ್ಜನ ರಾಜಕಾರಣಿ, ಬುದ್ಧಾನುಯಾಯಿ. ಪ್ರಾಥಮಿಕ ಪಾಠಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಶಿಕ್ಷಣ ಕಾಲೇಜುಗಳು, ಪದವಿ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು, ಡೆಂಟಲ್ ಸಂಸ್ಥೆಗಳ ಮೂಲಕ ಲಕ್ಷಾಂತರ ವಿದ್ಯಾರ್ಥಿಗಳ ಪಾಲಿಗೆ ದಾರಿದೀಪವಾಗಿ ಅವರ ಜೀವನಕ್ಕೆ ಗುರಿ ತೋರಿದ ಮಹಾಗುರುಗಳಾಗಿದ್ದಾರೆ. ಇಂದು ಬೃಹತ್ ಶಿಕ್ಷಣ ಸಂಸ್ಥೆಯ ವಾರಸುದಾರರಾಗಿ, ಕಾರ್ಯದರ್ಶಿಯಾಗಿ, ರಾಷ್ಟ್ರೀಯ ಪಕ್ಷದ ಮುಂಚೂಣಿಯ ನಾಯಕರಾಗಿ, ಡೀಮ್ಡ್ ವಿಶ್ವವಿದ್ಯಾನಿಲಯದ ಕುಲಪತಿಯಾಗಿ ಸೇವೆ ಸಲ್ಲಿಸುತ್ತಿರುತ್ತಾರೆ. ಈ ಭರವಸೆಯ ಬೆಳಕು, ಬದ್ಧತೆಯ ನಾಯಕರ ಬಗ್ಗೆ ಹೇಳಲು ಪದಗಳೇ ಸಾಲದು, ಬರೆಯಲು ಬರವಣಿಗೆಯೇ ಮುಗಿಯದು. ಹಾ, ಅಂದ ಹಾಗೆ ಸವ್ಯಸಾಚಿ ಡಾಕ್ಟರ್ ಜಿ ಪರಮೇಶ್ವರ ಅವರಿಗೆ ಡಾಕ್ಟರ್ ಜಿ ಪರಮೇಶ್ವರ ಅವರೇ ಸರಿಸಾಟಿ. ಎಲ್ಲರೊಳಗೊಂದಾಗಿ ಬದುಕುತ್ತಿರುವ ನಾಡಿನ ಅತ್ಯಮೂಲ್ಯವಾದ ರತ್ನ ಅಜಾತ ಶತ್ರುವಿನ ಜನ್ಮದಿನದ ಖುಷಿಯಲ್ಲಿ ನಾವೆಲ್ಲರೂ ಆತ್ಮೀಯತೆಯ ಅನಂತತೆಯ ಶುಭಾಶಯಗಳನ್ನು ತಿಳಿಸೋಣ. ನಾಡು ನುಡಿಯ ನಾಯಕನಿಗೆ ಹೃದಯ ಸ್ಪರ್ಶಿ ನಮನಗಳನ್ನು ಅರ್ಪಿಸೋಣ.
ನಮ್ಮ ಹೆಸರು ರೇಣುಕಾಸ್ವಾಮಿ ಮನೆಬಾಗಿ ಅಂತ, ಚಿಕ್ಕನಾಯಕನಹಳ್ಳಿ ಅವರು. ಜಿ ಪರಮೇಶ್ವರ್ ಸಾಹೇಬರು ಹುಟ್ಟುಹಬ್ಬಕ್ಕೋಸ್ಕರ ಬಂದು ಅವ್ರದ್ದೊಂದು ಸ್ಟ್ಯಾಂಡ್ ಆರ್ಟ್ನ ನಾವು ಇವತ್ತು ಪ್ರಸ್ತುತಪಡಿಸಿದ್ದೀವಿ. Sir D Y S P Chandrashekhar sir ಅವರ ಆ ಇದ್ರದ ಮೇರೆ, ಮಾರ್ಗದರ್ಶನದ ಮೇರೆಗೆ ಅವರ ವಾಯ್ಸ್ ಓವರು ಇಂದ ಇನ್ಸ್ಪೈರ್ ಆಗಿ ಒಂದು ಚಿಕ್ಕದಾಗಿ ಆ, ಒಂದು ವಿ ಟಿ ಟೈಪ್ ಮಾಡಿದ್ದೀವಿ.
ಜೋರ್.
ಅವರೆಲ್ಲ ಜೀವನ ಚರಿತ್ರೆ ಏನಿದೆ ಅದೆಲ್ಲದನ್ನು ಒಂದು ವಿ ಟಿ ಟೈಪ್ ಮಾಡಿದ್ದೀವಿ. ಅದನ್ನು ಇವತ್ತು ನಾವಿಲ್ಲಿ ಲೈವಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದೀವಿ.
ಅಲ್ಲ, ಇದುವರೆಗೆ ಈ ಥರದ ವಿ ಐ ಪಿಗಳ್ದು ಎಷ್ಟು ಜನದ್ದು ಮಾಡಿದ್ರಿ?
ಸರ್, ನಾನು ಆಲ್ಮೋಸ್ಟ್ ಎಲ್ಲ ರಾಜಕಾರಣಿಗಳದ್ದು ಮಾಡ್ಕೊಂಡ್ ಬಂದಿದ್ದೀನಿ ಸರ್.
ಯಾರ್ಯಾರು?
ಈ ಒಂದು C M C M Siddaramaiah ಆಗ್ಬೋದು, ಕುಮಾರಸ್ವಾಮಿ ಆಗ್ಬೋದು, ಸಾರಾ ಮಹೇಶ್ ಅವರು, ಸುರೇಶ್ ಬಾಬು ಅವರು, ಆಲ್ಮೋಸ್ಟ್ ಎಲ್ಲ ರೀತಿ ಎಲ್ಲ ರಾಜಕಾರಣಿಗಳದ್ದು ಮಾಡಿದ್ದೀನಿ.
ಇವ್ರು ಇವ್ರು ಇವರ ವಿಶೇಷ ಏನು ಅನ್ನಿಸ್ತು?
ಖುಷಿ ಆಯ್ತು ಸರ್. ಇವರು ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಆ ಇದು ಅವರ ಎಲ್ಲ ಇದನ್ನ ಕಟ್ಕೊಟ್ಟಿದ್ದು ನನ್ಗೊಂದು ಖುಷಿ ಆಯ್ತು. ಮೈನು ಸಿದ್ಧಾರ್ಥ ಕಾಲೇಜಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದಾರೆ. ಅದೊಂದು ಹೆಮ್ಮೆ ವಿಚಾರ. ನಮ್ಮ ಜಿಲ್ಲೆಯವರು ಅಂತ ಅನ್ನೋದೊಂದು ತುಂಬಾ ಖುಷಿ ಇದೆ.
ಇದಾದ ಬಳಿಕ ಮೆಡಿಕಲ್ ಕಾಲೇಜು ಬಳಿ ತೆರಳಿದ ಡಾಕ್ಟರ್ ಜಿ ಪರಮೇಶ್ವರ್ ತಂದೆಯ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು ಸಿದ್ಧತೆ ಮಾಡಿಕೊಂಡಿದ್ದ ಹುಟ್ಟುಹಬ್ಬದ ಸೆಲೆಬ್ರೇಷನ್ನಲ್ಲಿ ಭಾಗಿಯಾಗಿದ್ದರು.
ಇನ್ನು ಪರಮೇಶ್ವರ್ ಹುಟ್ಟುಹಬ್ಬದ ಪ್ರಯುಕ್ತ ಕಾಂಗ್ರೆಸ್ ಮುಖಂಡ ಮುರಳೀಧರ ಹಾಲಪ್ಪ ನಗರದ ಡಿಗ್ರಿ ಕಾಲೇಜಿನ ಆವರಣದಲ್ಲಿ ಯುವ ಸಬಲೀಕರಣ ಶಿಬಿರ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ವಿಶೇಷವಾಗಿತ್ತು. ಇದರ ಜೊತೆಗೆ ಭೀಮಸಂದ್ರ ಸರ್ಕಲ್ನಲ್ಲಿ ಪರಮೇಶ್ವರ್ ಅಭಿಮಾನಿ Karnataka ಚಾಲಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಮಹೇಶ್ ಬಡ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ಹಾಗೂ ಬ್ಯಾಗ್ ಹಂಚುವ ಕಾರ್ಯಕ್ರಮ ನೆರವೇರಿಸಿದರು. ಪರಮೇಶ್ವರ್ ಅವರಿಗೆ ಶುಭ ಕೋರಲು ಆಗಮಿಸಿದ್ದವರಿಗೆ ತಿಂಡಿ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಇದಲ್ಲದೆ ತುಮಕೂರು ನಗರದಿಂದ ಅವರ ನಿವಾಸದವರೆಗಿನ ರಸ್ತೆಯ ಇಕ್ಕೆಲಗಳಲ್ಲಿ ಪರಮೇಶ್ವರ್ ಭಾವಚಿತ್ರಗಳೇ ರಾರಾಜಿಸುತ್ತಿದ್ದು ಕೂಡ ಕಂಡುಬಂತು. ಸಚಿವರಿಗೆ ವಿಶ್ ಮಾಡಲು ಬಂದಿದ್ದ ಅನೇಕರು belagerenews ಮೂಲಕ ವಿಶ್ ಮಾಡಿ ತಮ್ಮ ಅಭಿಮಾನ ಮೆರೆದರು.
ಸುಮಾರು ಐದು ಸಾವಿರ ಜನರಿಗೆ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಂಥ ದುಡಿಮೆಯ ದಾರಿಯನ್ನು ತೋರಿಸಿಕೊಟ್ಟಂಥ ದೊಡ್ಡ ಶಿಕ್ಷಣ ತಜ್ಞರು. ಅವರ ಜನ್ಮದಿನ ಇವತ್ತು. ನಾವೆಲ್ಲರೂ ಕೂಡ ಸೇರಿ ಬೆಳಗ್ಗೆ ಬಡವರಿಗೆ ಹಣ್ಣು ಹಂಪುಗಳನ್ನು ಹಂಚಿದ್ದೇವೆ. ಈಗ ಬಂದು ಅವರಿಗೆ ಶುಭಾಶಯಗಳನ್ನು ಕೋರಿ ಕೋರಿದ್ದೇವೆ. ಈ ರಾಜ್ಯಕ್ಕೆ ಅವರ ಅವಶ್ಯಕತೆ ಇದೆ. ಅವರು ಇನ್ನೂ ಉನ್ನತ ಸ್ಥಾನಕ್ಕೆ ಇರಲಿ, ಮುಂದೆ ಮುಖ್ಯಮಂತ್ರಿಗಳಾಗಲಿ, ಈ ರಾಜ್ಯಕ್ಕೆ ಇನ್ನೂ ಅಭಿವೃದ್ಧಿಯ ಪಥದಲ್ಲಿ ನಡೆಸುವಂಥ ಸಾಮರ್ಥ್ಯ ಮತ್ತು ಚಿಂತನೆ, ಆ ವಿಷನ್, ದೂರದೃಷ್ಟಿಯುಳ್ಳ ನಾಯಕರು ಇವರು. ಇವರಿಗೆ ದೇವರು ನೂರಾರು ವರ್ಷಗಳ ಆಯಸ್ಸು ಕೊಟ್ಟು ಎಲ್ಲರ ಸೇವೆ ಮಾಡುವಂಥ ಶಕ್ತಿ ಇನ್ನೂ ಹೆಚ್ಚಿನದಾಗಿ ಕೊಡಲಿ ಅಂತ ಈ ಮೂಲಕ ನಾವೆಲ್ಲರೂ ಸೇರಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ.
ಜೀವ ಸಜ್ಜನೆಯಿಂದ ನಡ್ಕೊಂಡು ಹೋಗ್ತಾರೆ. ನಾವು ಕೂಡ ಅಭಿಮಾನಿ ಅವ್ರಿಗೆ, ಭಾರಿ ಅವ್ರಿಗೆ ಕಳ್ಕಳಿಯಿಂದ ಕೇಳ್ಕೊಂಡು, ಇದು ಇದು ಹುಟ್ಟಿದಬ್ಬ, ಅವ್ರು ನೂರು ವರ್ಷ ಬಾಳಲಿ, ನೂರು ವರ್ಷ ಆಯಸ್ಕೊಳ್ಳಿ ಅಂತ ನಮ್ಮಂಥ ಕಾರ್ಯಕರ್ತರಿಗೆ ಕೈ ಹಿಡಿತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ರೀತಿ ಎಲ್ಲ ಒಳ್ಳೆಯವ್ರಿಗೆ ಅವರು ಎಲ್ಲೇ ಕೆಲಸ ಇದ್ದರೂ ಹೋಗಿ ಅವ್ರಿಗೆ ಅಟೆಂಡ್ ಮಾಡಿಸ್ಕೊಡ್ತಾರಂತ ಹೇಳ್ತಾ, ಅವ್ರು ನೂರು ವರ್ಷ ಬಾಳಲಿ, ಕಾಂಗ್ರೆಸ್ ಪಕ್ಷ ಅವ್ರಿಗೆ ಒಳ್ಳೆ ಒಂದು ಸ್ಥಾನ ಇನ್ನು ಮುಂದಿನ ಇದರಲ್ಲಿ ಹೈಕಮಾಂಡಲ್ಲಿ ಕೊಡಲಿ ಅಂತ ಹೇಳಿ.
ಅವ್ರಿಗೆ ವಿಶ್ ಮಾಡಕ್ಕೆ ಬಂದಿದ್ದೀವಿ. ಅವ್ರಿಗೆ ದೇವರು ಆಯುರ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ.
ಮುಂದೆ ಏನಾದರೂ ಮುಖ್ಯಮಂತ್ರಿ ಆದರೂ ಆಗ್ಬೋದು.
ಅವಕಾಶ ಇದೆ.
ಹೌದು.
ಸನ್ಮಾನ್ಯ Karnataka ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ಈಗಿನ ಹಾಲಿ ಗೃಹ ಮಂತ್ರಿಗಳು, ಜನಪ್ರಿಯ ಕೊರಟಗೆರೆಯ ಶಾಸಕರಾದ ಸನ್ಮಾನ್ಯ ಶ್ರೀ, ನಾನು ಅಪ್ಪಾಜಿ ಅಂತಲೇ ಅವ್ರನ್ನ ಯಾವಾಗಲೂ ಸಂಬೋಧನೆ ಮಾಡ್ತೀನಿ, ನನ್ನ ಗಾಡ್ ಫಾದರ್ ಅವರು. ಅವರ ಒಂದು ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಶುಭವಾಗಲಿ. ಒಂದು ನಮ್ಮ ಜಿಲ್ಲೆಯ ಹೆಮ್ಮೆಯ ಪುತ್ರ ಅವರು ಸವ್ಯಸಾಚಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮತ್ತೊಮ್ಮೆ ದೇವರು ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಅಧಿಕಾರ ಕೊಟ್ಟು ಮುನ್ನಡೆಸಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಪರಮೇಶ್ವರ್ ಸಾಹೇಬ್ರದ್ದು ಹುಟ್ಟುಹಬ್ಬ ಇರೋದ್ರಿಂದ ಇವತ್ತು ನಮ್ಮ Karnataka ಚಾಲಕರ ಸಂಘದ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ದೇವರು ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೀವಿ.
ಸೆಲೆಬ್ರೇಷನ್ ಎಲ್ಲಿ ಇಟ್ಕೊಂಡಿದ್ದೀರಿ?
ಇಲ್ಲೇ ಭೀಮಸನ ಸರ್ಕಲಲ್ಲೇ. ಇವತ್ತೊಂದು ಇಪ್ಪತ್ತು ಜನ ಬಡ ಮಕ್ಳಿಗೆ, ತೀರಾ ಬಡವ್ರ ಮಕ್ಳಿಗೆ ಬ್ಯಾಗ್ ಕೊಡಬೇಕು ಅಂತ ಸಾಹೇಬ್ರ ಕಡೆಯಿಂದ ಒಂದೊಂದು ಬ್ಯಾಗ್, ಸ್ಕೂಲ್ ಬ್ಯಾಗ್ ವಿತರಣೆ ಮಾಡಿಸ್ಬೇಕು ಅಂತ ಇದ್ದೀವಿ. ಆ ಕಾರ್ಯಕ್ರಮ ಈಗ ಸಾಹೇಬ್ರು ಬರ್ತಿದ್ದಂಗೆ ಶುರು ಮಾಡ್ತೀವಿ.
ಒಟ್ಟಾರೆ ಹೇಳೋದಾದರೆ ಪರಮೇಶ್ವರ್ ಅವರು ಈ ರಾಜ್ಯದ ಚುಕ್ಕಾಣಿ ಹಿಡಿಯಲಿ, ಒಮ್ಮೆಯಾದರೂ ಅವರಿಗೆ ಅವಕಾಶ ಒದಗಿ ಬರಲೆಂದು ಅನೇಕರು ಹಾರೈಸಿದ್ದು ಈ ವೇಳೆ ಕಂಡುಬಂತು. ಸ್ವತಃ ಅವರು ಕೂಡ ಈ ಆಸೆಯನ್ನು ಅನೇಕ ಬಾರಿ ವ್ಯಕ್ತಪಡಿಸಿದ್ದು, ಆ ಅವಕಾಶ ಸಿಕ್ಕರೆ ಸಮರ್ಥವಾಗಿ ನಿಭಾಯಿಸುತ್ತಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ನಮ್ಮ ಸಂಸ್ಥೆ ಕಡೆಯಿಂದ ಕೂಡ ಅವರ ಜನ್ಮದಿನಕ್ಕೆ ಶುಭ ಕೋರುತ್ತೇವೆ. ಹುಟ್ಟುಹಬ್ಬದ ಶುಭಾಶಯಗಳು ಅಜಾತ ಶತ್ರುವಿನಂಥ ವ್ಯಕ್ತಿತ್ವದ ನಾಯಕರಿಗೆ.
ನಗುತ್ತಾ ಬಾಳು ನೀನು ನೂರು ವರ್ಷ.
Bureau report, Belagere news.